ಅಲ್ಲಿ ರಾಕೆಟ್ ದಾಳಿ ನಡೆಯುತ್ತಿದೆ, ಕಟ್ಟಡಗಳನ್ನ ಉರುಳಿಸಲಾಗುತ್ತಿದೆ, ಜನವಸತಿ ಪ್ರದೇಶದ ಮೇಲೆ ಡ್ರೋನ್ಗಳ ಮೂಲಕ ಬಾಂಬ್ಗಳನ್ನು ಹಾಕಲಾಗುತ್ತಿದೆ. ಜನರು ಗುಂಪುಗೂಡಿರುವಲ್ಲಿ ಯಾರೋ ಬಂದು ಗುಂಡು ಹಾರಿಸಿ ಒಂದಿಷ್ಟು ಜನರನ್ನ ಕೊಂದು ಹೋಗ್ಬಿಡ್ತಾನೆ. ಅಲ್ಲಿ ನಲವತ್ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೆಂಟು ಪೊಲೀಸ್ ಫೋರ್ಸ್ ಇದೆ. ಅದರಲ್ಲಿ ಹದಿನೈದು ಸಾವಿರದ ಐನೂರ ಐವತ್ತಾರು ಸಿವಿಲ್ ಪೊಲೀಸರು ಸೇರಿದ್ದಾರೆ. ಉಳಿದವರು B S F, reserve police, home guard ಹೀಗೆ ಎಲ್ಲ ಸೇರಿ ನಲವತ್ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೆಂಟು ಪೊಲೀಸ್ ಪಡೆ ಇದ್ದು ಅರವತ್ತು ಸಾವಿರ ಮಿಲಿಟರಿಯವರು ಜನರನ್ನ ಕಾಯ್ತಿದ್ದಾರೆ. ಆದರೂ ಈ ದಾಳಿಯನ್ನ, ಈ ಕೊಲೆಗಳನ್ನ, ಹಿಂಸಾಚಾರಗಳನ್ನ ತಡೆಯಲು ಸಾಧ್ಯವಾಗ್ತಿಲ್ಲ. ಅಲ್ಲಿರುವುದು ಕೇವಲ ಮೂವತ್ತಾರು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷ ಜನರು ಮಾತ್ರ. ನಮ್ಮ ಬೆಂಗಳೂರಿನ ಜನಸಂಖ್ಯೆಗೆ ಹೋಲಿಸಿದರೆ ಅದರ ಕಾಲು ಭಾಗಕ್ಕೆ ಸಮ ಅನ್ಬಹುದಷ್ಟೆ. ವೀಕ್ಷಕರೇ, ನಾನಿಲ್ಲಿ ಹೇಳ್ತಾ ಇರೋದು ಇಸ್ರೇಲ್ನಿಂದ ದಾಳಿಗೆ ಒಳಗಾಗುತ್ತಿರುವ ಗಾಜಾ ಪಟ್ಟಿಯ ವಿಷಯವಲ್ಲ, ಉಕ್ರೇನ್ ಮತ್ತು ರಷ್ಯಾದ ಮೇಲಿನ ದಾಳಿಗಳ ಬಗ್ಗೆಯೂ ಅಲ್ಲ, ಉಗಾಂಡ, ಮ್ಯಾನ್ಮಾರ್ ದೇಶಗಳಲ್ಲಿಯ ಸಂಘರ್ಷಗಳ ಬಗ್ಗೆಯೂ ಅಲ್ಲ. ಹಾಗಾದ್ರೆ ನಿಮ್ಮ ಊಹೆ ಈಗ ಕಾಶ್ಮೀರದತ್ತ ಹೊರಳಿರಬಹುದು. ಹಾಗಿದ್ದರೆ ನಿಮ್ಮ ಆ ಯೋಚನೆಯೂ ತಪ್ಪು. ನಾನಿಲ್ಲಿ ಹೇಳಲು ಹೊರಟಿರುವುದು ಮಣಿಪುರದ ವಿಷಯವನ್ನ. ಕಳೆದ ಒಂದು ಕಾಲು ವರ್ಷದಿಂದ ಮಣಿಪುರ ಹೊತ್ತಿ ಉರಿಯುತ್ತಿದೆ. ಅದೀಗ ಎಲ್ಲಿಗೆ ಬಂದು ತಲುಪಿದೆ ಎಂದ್ರೆ, ದಾಳಿಕೋರರು ಈಗ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಜನರನ್ನ ಕೊಲ್ಲುತ್ತಿದ್ದಾರೆ. ಗುಡ್ಡಗಾಡು ಪ್ರದೇಶದ ಅವರು ಶಿಕ್ಷಣದ ಜ್ಞಾನವೂ ಅಷ್ಟಕ್ಕಷ್ಟೇ. ಇಂತಹ ಪ್ರದೇಶವಾಸಿಗಳು ರಾಕೆಟ್ ದಾಳಿಯನ್ನು ನಡೆಸುತ್ತಾರೆ ಅಂತಾದ್ರೆ, ಡ್ರೋನ್ಗಳನ್ನು ಬಳಸಿ ಬಾಂಬ್ ಉದುರಿಸುತ್ತಿದ್ದಾರೆ ಅಂದ್ರೆ, ಬಂಕರ್ಗಳನ್ನು ನಿರ್ಮಿಸಿಕೊಂಡಿದ್ದಾರೆ ಅಂದ್ರೆ ಇದರ ಹಿಂದೆ ಯಾರೋ ಇದ್ದಾರೆ ಅಂತ ನಿಮಗನಿಸುತ್ತಿಲ್ಲವೇ? ಊಟ ವಸತಿಗೂ ಪರದಾಡುವ ಜನ ಒಂದು ಕಾಲು ವರ್ಷದವರೆಗೆ ಸಂಘರ್ಷ ನಡೆಸಲು ಬಂದೂಕುಗಳನ್ನ, ಗುಂಡುಗಳನ್ನ ಸಂಗ್ರಹಿಸುತ್ತಾರೆ ಎಂದಾದ್ರೆ ಅವರಿಗೆ ಅದಕ್ಕೆ ಬೇಕಾದ ಹಣ ಎಲ್ಲಿಂದ ಬರುತ್ತಿದೆ? ಇದು ಯೋಚಿಸಬೇಕಾದ ವಿಷಯ ಅಲ್ವೇ? ಕಾಶ್ಮೀರದಲ್ಲಿ ಹಿಂಸಾಚಾರ ನಡೆದರೆ ಅಲ್ಲಿ ಪಾಕಿಸ್ತಾನದ ಐಎಸ್ಐ ಕೈವಾಡ ಇದೆ ಅಂತ ಒಂದೇ ಮಾತಿನಲ್ಲಿ ಹೇಳ್ಬಿಡಬಹುದು. ಆದರೆ ಮಣಿಪುರದಲ್ಲಿ ಇರುವುದು ಡಬಲ್ ಇಂಜಿನ್ ಸರ್ಕಾರ. ಉಕ್ರೇನ್ ಮತ್ತು ರಷ್ಯಾದ ನಡುವೆ ನಡೆಯುತ್ತಿದ್ದ ಯುದ್ಧವನ್ನೇ ನಿಲ್ಲಿಸಿದ ಕುಖ್ಯಾತಿಯ ಸರ್ಕಾರ. ಅಲ್ಲಿ ಇನ್ನೂ ಯುದ್ಧ ನಿಂತಿಲ್ಲ, ನಾವಾಗಲೇ ಯುದ್ಧ ನಿಲ್ಲಿಸಿದ್ದೇವೆ ಎಂದು ಹೇಳುವ ಜಾಹೀರಾತುಗಳ ಮೂಲಕ modi ಸರ್ಕಾರ ಮತಬೇಟೆಗೆ ಇಳಿದದ್ದು ನೆನಪಿದೆಯೇ ನಿಮಗೆ? ವಾರ್ ರುಕಾದಿ ಪಾಪ ಎಂದು ಹೇಳುವ ಜಾಹೀರಾತಿನಲ್ಲಿ ಭಾಗವಹಿಸಿದ್ದ ಆ ಹುಡುಗಿ ಎಷ್ಟೊಂದು ಟ್ರೋಲ್ಗೆ ಒಳಗಾಗಿದ್ದಳು. bjp ಗಾಗಿ ಜಾಹೀರಾತು ಮಾಡಿದ ಆ ಹುಡುಗಿ ಈಗಲೂ ಮುಖ ಮುಚ್ಚಿಕೊಂಡೇ ಓಡಾಡುವಂತಾಗಿದೆ. ಹಾಗೆ ಉಕ್ರೇನ್ ಮತ್ತು ರಷ್ಯಾದ ಯುದ್ಧ ನಿಲ್ಲಿಸಿದ modi ಲೋಕಸಭೆ ಚುನಾವಣೆಯ ಬಳಿಕವೂ ಮೊನ್ನೆ ಮೊನ್ನೆಯಷ್ಟೇ ರಷ್ಯಕ್ಕೂ ಉಕ್ರೇನ್ಗೂ ಭೇಟಿ ನೀಡಿ ಯಾವುದೇ ಸಮಸ್ಯೆಗೂ ಯುದ್ಧ ಪರಿಹಾರವಲ್ಲ ಎಂದು ಬುದ್ಧಿಮಾತು ಹೇಳಿ ಬಂದ modi ನಮ್ಮ ದೇಶದಲ್ಲಿಯೇ ಇರುವ ಮಣಿಪುರಕ್ಕೆ ಹೋಗುತ್ತಿಲ್ಲ, ಅಲ್ಲಿಯ ಜನರಿಗೆ ಬುದ್ಧಿ ಹೇಳುವ ಧೈರ್ಯ ತೋರುತ್ತಿಲ್ಲ. ಅಂದ್ರೆ ದಾಲ್ ಮೇ ಕುಚ್ ಕಾಲಾ ಹೇ ಎಂದೆನಿಸುವುದಿಲ್ಲವೇ?
ಮೇ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಭಾರತದ ಈಶಾನ್ಯ ರಾಜ್ಯವಾದ ಮಣಿಪುರದಲ್ಲಿ ಇಂಫಾಲ್ ಕಣಿವೆಯಲ್ಲಿ ವಾಸಿಸುವ ಬಹುಸಂಖ್ಯಾತ ಮೈಥೇಯಿ ಜನರು ಮತ್ತು ಸುತ್ತಮುತ್ತಲಿನ ಬೆಟ್ಟಗಳ ಕುಕಿಜೋ ಬುಡಕಟ್ಟು ಸಮುದಾಯದ ನಡುವೆ ಜನಾಂಗೀಯ ಹಿಂಸಾಚಾರ ಸ್ಫೋಟಗೊಂಡಿತು. ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಮೇ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಹಿಂಸಾಚಾರದಲ್ಲಿ ಇನ್ನೂರ ಇಪ್ಪತ್ತೊಂದು ಜನರು ಸಾವನ್ನಪ್ಪಿದ್ದಾರೆ ಮತ್ತು ಅರವತ್ತು ಸಾವಿರ ಜನರು ಸ್ಥಳಾಂತರಗೊಂಡಿದ್ದಾರೆ. ಸ್ಥಳಾಂತರಗೊಂಡವರೆಲ್ಲರೂ ಸುತ್ತಮುತ್ತಲಿನ ಬೆಟ್ಟಗಳ ಕುಕಿಜೋ ಬುಡಕಟ್ಟು ಸಮುದಾಯದವರು. ಸುತ್ತಲಿನ ಬೆಟ್ಟಗುಡ್ಡಗಳಲ್ಲಿ ಇನ್ನೂ ಹಲವು ಬುಡಕಟ್ಟು ಮಂದಿ ಉಳಿದುಕೊಂಡಿದ್ದಾರೆ. ಅವರು ತಮ್ಮ ನೆಲೆ ಬಿಟ್ಟು ಕದಲಲು ಸಿದ್ಧರಿಲ್ಲ. ಈ ಹಿಂಸಾಚಾರ ನಿಲ್ಲಿಸದೇ ಇರುವ ಕಾರಣ ಈಗ ನಿಮಗೆ ಸ್ಪಷ್ಟವಾಗಿರಬಹುದು ಅಂದ್ಕೊಳ್ತೇನೆ. ನರೇಂದ್ರ modi ಭಾರತದ ಪ್ರಧಾನಿಯಾದ ಹತ್ತು ಪ್ಲಸ್ ವರ್ಷಗಳಲ್ಲಿ ನೂರ ಇಪ್ಪತ್ನಾಲ್ಕು ದೇಶಗಳಿಗೆ ಭೇಟಿ ನೀಡಿದ್ದಾರೆ. ಜೂನ್ ನಾಲ್ಕರ ಬಳಿಕ ಈವರೆಗೆ ಏಳು ದೇಶಗಳಿಗೆ ಸುತ್ತಿ ಬಂದಿದ್ದಾರೆ. ಬ್ರೂನೈ ದರಸುಲಾಂನ ಸುಲ್ತಾನ್ನನ್ನು ಭೇಟಿಯಾಗಿದ್ದಾರೆ. ಬ್ರೂನೈ ದೇಶದಲ್ಲಿ ಇರುವುದೇ ನಾಲ್ಕು ಪಾಯಿಂಟ್ ಐದು ಲಕ್ಷ ಜನ. ಚಿನ್ನದ ಗೋಡೆ, ಚಿನ್ನದ ಟಾಯ್ಲೆಟ್, ಚಿನ್ನದ ಬಟ್ಟೆ ಇಟ್ಟುಕೊಂಡಿರುವ ಲೋಲಪ ರಾಜನನ್ನ ಭೇಟಿಯಾಗಲು ನಮ್ಮ ಪ್ರಧಾನಿ ಹೋಗ್ತಾರೆ. ಆದರೆ ನಮ್ಮದೇ ದೇಶದ ಜನರು ಸಾಯುತ್ತಿದ್ರೂ ಅವರ ಬಗ್ಗೆ ಒಂದೇ ಒಂದು ಮಾತನ್ನು ಆಡಲ್ಲ. ಚುನಾವಣಾ ಪ್ರಚಾರಕ್ಕಾಗಿ ಮಹಾರಾಷ್ಟ್ರಕ್ಕೆ ಪದೇ ಪದೇ ಬರ್ತಾರೆ. ಶಿವಾಜಿ ಮೂರ್ತಿ ಉರುಳಿ ಬಿದ್ದಿದ್ದಕ್ಕೆ ಕಣ್ಣೀರುಗೆರೆಯುತ್ತಾ ಕ್ಷಮೆ ಯಾಚಿಸ್ತಾರೆ. ಮಣಿಪುರದಲ್ಲಿ ಹೆಣಗಳೇ ಉರುಳುತ್ತಿದ್ದರೂ ಕ್ಷಮೆ ಯಾಚಿಸುವುದು ದೂರ. ಈ ಸಾವು ನೋವು ತಡೆಯಿರಿ ಎಂದು ಅಲ್ಲಿಯ ಆಡಳಿತಗಾರರಿಗೆ ಹೇಳಲಿಲ್ಲ. ನಿನ್ನೆಯಷ್ಟೇ ರಾಜಧಾನಿ ಲಕ್ನೋದಲ್ಲಿ ಕಟ್ಟಡ ಕುಸಿದು ಮೃತಪಟ್ಟವರ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ modi ಸಂತಾಪ ಸೂಚಿಸಿದ್ದಾರೆ. ಪ್ರಧಾನಮಂತ್ರಿ ರಾಷ್ಟ್ರೀಯ ಪರಿಹಾರ ನಿಧಿಯಿಂದ ಮೃತರ ಕುಟುಂಬಸ್ಥರಿಗೆ ತಲಾ ಎರಡು ಲಕ್ಷ ರೂಪಾಯಿ ಮತ್ತು ಗಾಯಗೊಂಡವರಿಗೆ ತಲಾ ಐವತ್ತು ಸಾವಿರ ಪರಿಹಾರ ನಿಧಿಯನ್ನು ಘೋಷಿಸಿದ್ದಾರೆ. ಕಳೆದ ಒಂದು ಕಾಲು ವರ್ಷದಿಂದ ಮಣಿಪುರದಲ್ಲಿ ಜನರನ್ನ ಇರುವೆಯಂತೆ ಹೊಸಕಿ ಹಾಕಲಾಗ್ತಿದೆ. ಅವರಿಗೆ ಪರಿಹಾರ ನೀಡುವ ಬಗ್ಗೆ, ಅವರನ್ನ ರಕ್ಷಿಸುವ ಬಗ್ಗೆ ಒಮ್ಮೆಯಾದರೂ ಮಾತನಾಡಿದ್ದಾರೆ? ಯಾಕೆಂದರೆ ಮಣಿಪುರದ ಅಪಾರ ಖನಿಜ ಮೂಲ ಇವರ ಮಿತ್ರರಿಗೆ ಬೇಕಾಗಿದೆ. ಆ ಗುಡ್ಡ ಬೆಟ್ಟವೆಲ್ಲ ಖನಿಜದ ಆಗರವೇ ಆಗಿದೆ. ಅಲ್ಲಿಯ ವನವಾಸಿಗಳನ್ನ ಅಲ್ಲಿಂದ ಓಡಿಸದೆ ಬೆಟ್ಟ ಗುಡ್ಡ ಅಗೆಯಲು ಸಾಧ್ಯವಿಲ್ಲ.